ಕೋಟ್ಯಾಂತರ ಹಿಂದೂಗಳ ಧಾರ್ಮಿಕ ಕೇಂದ್ರ ಧರ್ಮಸ್ಥಳ ವಿರುದ್ಧ ಅಪಪ್ರಚಾರ ಮಾಡುತ್ತಿರುವವರನ್ನು ಬಂಧಿಸಿ ಅವರಿಗೆ ಕಠಿಣ ಶಿಕ್ಷೆ ನೀಡಬೇಕೆಂದು ಆಗ್ರಹಿಸಿ ಸೋಮವಾರ ವಿವಿಧ ಮಠಗಳ ಮಠಾಧೀಶರು, ಹಿಂದೂ ಪರ ಸಂಘಟನೆಗಳು ಹಾಗೂ ಸಾರ್ವಜನಿಕರು ಪಕ್ಷಾತೀತವಾಗಿ ಮೆರವಣಿಗೆ ನಡೆಸಿ ಪ್ರತಿಭಟನೆ ನಡೆಸಿದರು. ಪಟ್ಟಣ ಬಜಾರ್ ಅವಳಿ ಹನುಮಪ್ಪನ ದೇವಸ್ಥಾನದ ಆರಂಭವಾದ ಪ್ರತಿಭಟನಾ ಮೆರವಣಿಗೆಯು ಸೋಮೇಶ್ವರ ಪಾದಗಟ್ಟಿ, ಸಿಗ್ಲಿ ಕ್ರಾಸ್ ಮೂಲಕ ಸಂಚರಿಸಿ ಹೊಸ ಬಸ್ ನಿಲ್ದಾಣಕ್ಕೆ ಆಗಮಿಸಿ ಅಲ್ಲಿ ಸಾರ್ವಜನಿಕ ಸಭೆಯಾಗಿ ಮಾರ್ಪಟ್ಟಿತು. ಬೆಳ್ಳಟ್ಟಿ ರಾಮಲಿಂಗೇಶ್ವರ ಮಠದ ಬಸವರಾಜ ಸ್ವಾಮೀಜಿ, ಹೂವಿನಸಿಗಲಿ ವಿರಕ್ತ ಮಠದ ಚನ್ನವೀರ ಸ್ವಾಮೀಜಿ, ಆದ್ರಳ್ಳಿ ಕುಮಾರ್ ಮಹಾರಾಜರು ಮತ್ತು ಗಂಜಿಗಟ್ಟಿ ಚರಮೂರ್ತೇಶ್ವರ ಮಠದ ವೈಜನಾಥ ಸ್ವಾಮೀಜಿ, ಲಕ್ಷ್ಮೇಶ್ವರ ತಾಲೂಕು ವೀರಶೈವ ಲಿಂಗಾಯತ ಪಂಚಮಸಾಲಿ ಸಂಘದ ಅಧ್ಯಕ್ಷ ಮಂಜುನಾಥ ಮಾಗಡಿ, ಮಾಜಿ ಶಾಸಕ ಜಿ ಎಸ್ ಗಡ್ಡದೇವರಮಠ, ಪೂರ್ಣಾಜಿ ಕರಾಟೆ, ನಾಗರಾಜ್ ಚಿಂಚಲಿ, ಬಜಾರ್ ವ್ಯಾಪಾರಸ್ಥರ ಸಂಘದ ಅಧ್ಯಕ್ಷ ಬಸವೇಶ್ ಮಾನ್ಶೆಟ್ಟರ, ಬಸವರಾಜ್ ಬೆಂಡಿಗೇರಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಚಮ್ಮಣ್ಣ ಬಾಳಿಕೈ, ಪುರಸಭೆ ಸದಸ್ಯ ಮಹೇಶ್ ಹೊಗೆಸೊಪ್ಪಿನ, ತಾಲೂಕು ಹಿರಿಯ ನಾಗರಿಕರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಸಿ ಆರ್ ಲಕ್ಕುಂಡಿಮಠ, ಜಿಲ್ಲಾ ಬಂಜಾರ ಸಂಘದ ಅಧ್ಯಕ್ಷ ರವಿಕಾಂತ್ ಅಂಗಡಿ, ಶಂಕರ್ ಬ್ಯಾಡಗಿ, ಗಿರೀಶ್ ಅಗಡಿ, ರಾಜಣ್ಣ ಕುಂಬಿ, ನಾರಾಯಣ ಸ ಪವಾರ, ಪ್ರವೀಣ್ ಬಾಳೆಕೈ, ಎಂ ಎನ್ ಬಾಡಿಗೆ ಇದ್ದರು. ವರದಿ ನಾಗರಾಜ್ ಹಣಿಗೆ, Prajadhwani, Lakshmeshwar.
ಏನು ನಮ್ಮ ಎಲ್ಲ ಹಿಂದೂ ದೇವಾಲಯಗಳ ಮೇಲೆ ಟಾರ್ಗೆಟ್, ನಮ್ಮ ಪೂಜಾರ ಮೇಲೆ ಟಾರ್ಗೆಟ್. ನೋಡ್ರಿ ಯಾವ ತರ ಆಕತ್ತೆ ಅಂದ್ರೆ, ಅಲ್ಲಿ ಶಬರಿಮಲೆಯನ್ನ ಟಾರ್ಗೆಟ್ ಮಾಡ್ತಾರ. ಆ ಕೇರಳದವ್ರ ಮುಖಾಂತರ ಶಬರಿಮಲೆ ಟಾರ್ಗೆಟ್ ಮಾಡಿ ಶಬರಿಮಲೆ ಅಪವಿತ್ರ ಮಾಡ್ಬೇಕನ್ನ ಹುನ್ನಾರ ಇಟ್ಕೊಂತಾರ. ಹೊಳ್ಳಿ ನಮ್ಮ ತಿರುಪತಿಯನ್ನು ಟಾರ್ಗೆಟ್ ಮಾಡ್ಕೊಂಡು ತಿರುಪತಿಗೆ ಮಾಡ್ತಾರ.
ಇರ್ತೇನೆ. ಯಾಕಂದ್ರೆ ಇಲ್ಲಿ ಪಕ್ಷಾತೀತವಾಗಿ ನಾವೆಲ್ಲರೂ ಸೇರಿದ್ದೇವೆ. ನಾವಿಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಇರ್ತಕ್ಕಂಥವ್ರು ಎಲ್ಲಾ ಪಕ್ಷದೊಳಗ ಎಲ್ಲಾ ಸಂಘ ಹಿಂದೂ ಧರ್ಮದ ಜಾಗೃತಿಗಾಗಿ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಈ ನಾನು ಹೆಚ್ಚಿಗೆ ಹೇಳಲಿಕ್ಕೆ ನಾ ಬಯಸಂಗಿಲ್ಲ. ಹೇಳೋದಿಷ್ಟೇ, ಧರ್ಮೋ ರಕ್ಷತಿ ರಕ್ಷಿತಃ. ಧರ್ಮವನ್ನು ನಾವು ರಕ್ಷಣೆ ಮಾಡಿದ್ರೆ ಧರ್ಮ ನಮ್ಮನ್ನು ರಕ್ಷಣೆ ಮಾಡ್ತೈತಿ. ಈ ಒಂದು ಘೋಷ ವಾಕ್ಯದೊಂದಿಗೆ ಏನು ಷಡ್ಯಂತ್ರ ನಡೀತಾ ಇದೆ, ಆ ಷಡ್ಯಂತ್ರ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲೇಬೇಕು ಅನ್ನೋದು ನಮ್ದು ಒಂದೆಲ್ಲ ಸಂಕಲ್ಪ.
ನಮಗೆ ತಾಕತ್ತಿಲ್ಲ, ಧೈರ್ಯ ಇಲ್ಲ, ಬರೀ ಹಿಂದೂಗಳು ಸುಮ್ಮನಿರ್ತಾರ, ಶಾಂತಿಭೂತರಾಗಿರ್ತಾರ, ಸಮಾಧಾನದಿಂದ ಇರ್ತಾರ ಅಂತ ತಿಳ್ಕೊಂಡು ಹಿಂದೂಗಳಿಗೆ ಕೆಣಕಾಗತ್ತಿರಲ್ಲ. ಇದರದ ಮುಂದಿನ ಪರಿಣಾಮವನ್ನ ಇನ್ನೂ ಹೆಚ್ಚಿನ ಮಟ್ಟದೊಳಗೆ ಅನುಭವಿಸಬೇಕಾಗಿರ್ತಕ್ಕಂಥದ್ದು ನಿಮ್ಮೆಲ್ಲರಿಗೂ ಅದು ಬಿಸಿ ತಟ್ಟುತ್ತದೆ ಅನ್ನುವಂಥ ವಿಚಾರ. ಈ ಸಂದರ್ಭದೊಳಗ ನಾಡಿನಾದ್ಯಂತ, ಕರ್ನಾಟಕದಾದ್ಯಂತ ಪ್ರತಿಭಟನೆಗಳು ನಡೆದಾವ, ಶಾಂತಿಯುತವಾದಂತಹ ಪ್ರತಿಭಟನೆಗಳು ನಡೆದಾವ. ಈ ಶಾಂತಿಯುತವಾದಂತಹ ಪ್ರತಿಭಟನೆಗಳಿಗೆ ಎಲ್ಲರೂ ಬೆಂಬಲಿಸಾಗತ್ತಾರೆ. ಅದರೊಳಗೆ ನಮ್ಮ ತಾಯಂದಿರೆಲ್ಲರೂ ಕೂಡ ಬಂದು ಬೆಂಬಲ ನೀಡಿದ್ದಾರೆ. ಅದರೊಳಗೆ ಈ ಮಕ್ಕಳು ಕೂಡ ಬಂದು ಬೆಂಬಲ ನೀಡಿದ್ದಾರೆ. ಎಲ್ಲ ಊರಿನ ಮುಖಂಡರು ಕೂಡ ಬೆಂಬಲ ನೀಡಿದ್ದಾರೆ. ಎಲ್ಲರಿಗೂ ಶುಭವಾಗಲಿ ಅಂತ ತಿಳ್ಕೊಂಡು ಹಾರೈಸಿ ನನ್ನ ಎರಡು ಮಾತುಗಳು ಕೊಡ್ತೇನೆ.